Game on.
Match fifth, Tyarshi Thunderstones versus Black Mamba.
Kabaddi. ಪ್ರಥಮ ದಾಳಿಯಲ್ಲಿ ಟೀಮ್ ಬ್ಲ್ಯಾಕ್ ಮಾಂಬಾ ತಂಡದ ಸ್ಟಾರ್ ರೈಡರ್ ವಿನೋದ್ ಬಾಗಲಕೋಟೆ. ಮತ್ತೆ ಇದೀಗ ಆರಂಭ. ಗುಡುಗು ಸಹಿತ ಮಳೆ ಬರುವ ಎಲ್ಲ ಸಾಧ್ಯತೆಯೊಂದಿಗೆ tyarshi thunders stones ತಂಡದ ಸುಶೀಲ್ ಸಿದ್ದಿ.
ಮುಂಬರುವಂತ ಎಲ್ಲ ತಂಡದ ಮಾಲೀಕರು ಹಾಗೆ ಆಟಗಾರರ ಗಮನಕ್ಕೆ, ನೀವು ಒಂದು ನಿಮಿಷ ತಡವಾಗಿ ಬಂದರೆ ನಾವು ಎರಡು ನಿಮಿಷ ಕಡಿಮೆಯನ್ನ ಮಾಡಲಾಗುತ್ತೆ ಆಟದಲ್ಲಿ. ಇದು ಯಾವುದೇ ತಂಡ ಇರಲಿ, ನಾವು ಈ ಮ್ಯಾಚ್ ಪ್ರಾರಂಭ ಆಗೋದಕ್ಕಿಂತ ಮುಂಚಿತವಾಗಿ ಹೇಳ್ತಾ ಇದ್ದೀವಿ, ಇದು ಎಲ್ಲ ತಂಡಗಳಿಗೂ ಅನ್ವಯ ಆಗುತ್ತೆ.
ಮುಂದಿನ ಪಂದ್ಯಕ್ಕಾಗಿ ಶ್ರೀ ದುರ್ಗಾಂಬಿಕಾ ಫ್ರೆಂಡ್ಸ್ ಹೊಸಮಂಜು ವಿರುದ್ಧ ಇಟಗಿ ಟ್ರೇಡರ್. ಶ್ರೀ ದುರ್ಗಾಂಬಿಕಾ ಫ್ರೆಂಡ್ಸ್ ಹೊಸಮಂಜು ವಿರುದ್ಧ ಇಟಗಿ ಟ್ರೇಡರ್ಸ್ ಎರಡು ತಂಡದ ಆಟಗಾರರೇ, ನಿಮಗೆ ಇದು ದ್ವಿತೀಯ ಕರೆ.
ರೈಡಿಂಗ್ ನಲ್ಲಿ ಸುಶೀಲ್, ಬಲಿಷ್ಠ ದೇಹದಾರ್ಢ್ಯತೆಯನ್ನು ಹೊಂದಿರುವಂತಹ ಆಟಗಾರ, ಸಾಕಷ್ಟು ಒಳಭಾಗದಲ್ಲಿ ನುಗ್ಗಿ ಅದು ಬೋನಸ್ ಅಂಕಕ್ಕಾಗಿ ಮನವಿಯಾಗಿತ್ತು, ಆದ್ರೆ ಯಾವುದೇ ಅಂಕವಿಲ್ಲ.
ಡಿಸೈಡ್ ರೈಡ್ನಲ್ಲಿ ಭಾರ್ಗವ್ ಕಲ್ಗಾ. ಉತ್ತಮವಾದಂತಹ tackle team black mamba. Super tackle on ಆಗಿದೆ. ದಾಳಿಯಲ್ಲಿ ಮನು ಬ್ಯಾಡ್ಗೆ. ಮುಂದಿನ ಪಂದ್ಯಕ್ಕಾಗಿ ಶ್ರೀ ದುರ್ಗಾಂಬಿಕಾ ಫ್ರೆಂಡ್ಸ್ ಹೊಸಮಂಜು ವಿರುದ್ಧ ಇಟಗಿ ಟ್ರೇಡರ್ಸ್.
ದಾಳಿಯಲ್ಲಿ ಕಾರ್ತಿಕ್, ಯುವ ದಾಳಿಗಾರ, ಒಂದು ಅದ್ಭುತವಾದಂತಹ running hand touch, right cover ನಲ್ಲಿದ್ದಂತಹ ಆಟಗಾರ ಮನು ಬ್ಯಾಡ್ಗಿ. ಬ್ಯಾಡ್ಗೆ ಅಂದ್ರೆ ನಮ್ಮ ಮೆಣಸಿನಕಾಯಿಗೆ ಹೆಸರುವಾಸಿ. ಬ್ಯಾಡ್ಗೆಯಿಂದ ಆಗಮಿಸಿರುವಂತಹ ಆಟಗಾರ ಮನು. ಒಬ್ಬ ಡಿಫೆಂಡರ್ ಆಲ್ರೆಡಿ ನೀವು ಎಂಡ್ ಲೈನ್ ಕ್ರಾಸ್ ಮಾಡಿದ್ರಿ ಮೋಹನ್ ಅವರು. ಏಳು ಒಂದು, ಆರು ಅಂಕದ ಮುನ್ನಡೆಯಲ್ಲಿ ಟೀಮ್ ಬ್ಲ್ಯಾಕ್ ಮಾಂಬಾ. ರಾಕೇಶ್ ಕೇಟಿ, ಅದ್ಭುತವಾದಂತಹ ಟ್ಯಾಕಲ್. ಒಬ್ಬ ಹಿರಿಯ ಅನುಭವಿ ಆಟಗಾರ ರಾಕೇಶ್ ಕೇಟಿ, ಸೊರಬ ತಾಲೂಕಿನ ಒಬ್ಬ ಹೆಸರಾಂತ ಕಬಡ್ಡಿ ಆಟಗಾರನಾಗಿ ಅನೇಕ ವರ್ಷಗಳಿಂದ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ, ಪ್ರಸ್ತುತ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕಬಡ್ಡಿ ಕ್ಷೇತ್ರದಲ್ಲಿ ಸಾಕಷ್ಟು ಅನುಭವವನ್ನು ಹೊಂದಿರುವಂತಹ ರಾಕೇಶ್ ತೆಲಗುಂದಿ ಒಬ್ಬ ಅದ್ಭುತ ಡಿಫೆಂಡರ್ ಆಗಿ, ಐಕಾನ್ ಆಟಗಾರನಾಗಿ ರೈಟ್ ಕಾರ್ನರ್ ಭಾಗದಲ್ಲಿ ಕಾಣಿಸ್ಕೊಳ್ತಾ ಇದ್ದಾನೆ. ದಾಳಿಯಲ್ಲಿ ಜಾನು ಗಾವಡೆ, ಉತ್ತಮವಾದಂತಹ ಟ್ಯಾಕಲ್ tyarshi thunders ತಂಡದ ಆಟಗಾರರಿಂದ. ಈ ಬಾರಿ ದಾಳಿಯಲ್ಲಿ ಸುಶೀಲ್ ಸಿದ್ದಿ.
ये इतना बड़ा है भाई, एक रेड करता ना
ಮುಂದಿನ ಪಂದ್ಯಕ್ಕಾಗಿ ಶ್ರೀ ದುರ್ಗಾಂಬಿಕಾ ಫ್ರೆಂಡ್ಸ್ ಹೊಸಮಂಜು ಕ್ಯಾಪ್ಟನ್ ಹಾಗೂ Itagi friends captain, Itagi traders, Itagi traders captain ಹಾಗೂ ಶ್ರೀ ದುರ್ಗಾಂಬಿಕಾ ಫ್ರೆಂಡ್ಸ್ ಹೊಸಮಂಜು ತಂಡದ ನಾಯಕರು ಆದಷ್ಟು ಬೇಗ ಅಂಕಣದ ಬಳಿ ಆಗಮಿಸಿ.
देखे तो आत्मा करना।
ಇನ್ನು ಸಾಕಷ್ಟು ಪಂದ್ಯ ನಡಬೇಕಾಗಿದೆ. ಬೇಡವಾದಂತಹ ಹಿಡಿತ ಮೋಹನ್ ಅವರಿಂದ. ಮತ್ತೆ ದಾಳಿಯಲ್ಲಿ ಸುಶೀಲ್ ಸಿದ್ದಿ, ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ್ನ ಮೈನಳ್ಳಿ ಮೂಲದ ಆಟಗಾರ. ಕಬಡ್ಡಿಗೆ ಹೆಸರುವಾಸಿಯಾಗಿರುವಂತಹ ಊರು ಮೈನಳ್ಳಿ.
ಇನ್ನೊಂದು ಸಂತಸದ ಸುದ್ದಿ ಕಬಡ್ಡಿ ಆಟಗಾರರಿಗೆ, ಒಂದು ಸಂತಸದ ಸುದ್ದಿ ಕಬಡ್ಡಿ ಆಟಗಾರರಿಗೆ. ಅದು ಏನಪ್ಪಾ ಅಂತ ಅಂದ್ರೆ, ಇನ್ನೇನು ಕೆಲವೇ ದಿನಗಳಲ್ಲಿ ನೀವು ಉತ್ತರ ಕನ್ನಡ ಜಿಲ್ಲೆಯ ಭತ್ತದ ನಾಡಾದಂತಹ ಮುಂಡಗೋಡಿನಲ್ಲಿ ಅಸ್ಲಾಂ ಇನಾಮ್ದಾರ್, ನವೀನ್ ಎಕ್ಸ್ಪ್ರೆಸ್ ಹಾಗೂ ನರೇಂದರ್ ಖಂಡೋಲ ಅವರನ್ನು ಕೂಡ ಕಾಣಬಹುದು. ಅದು ಎಲ್ಲಿ ಅಂತ ಅಂದ್ರೆ ಮೈನಳ್ಳಿ ಪ್ರೋದಲ್ಲಿ.
ಮೈನಳ್ಳಿ ಪ್ರೋದಲ್ಲಿ ನರೇಂದರ್ ಖಂಡೋಲ, ಅಸ್ಲಾಂ ಇನಾಮ್ದಾರ್, ನವೀನ್ ಎಕ್ಸ್ಪ್ರೆಸ್ ಅನ್ನ ಕರೆತರುವಂತ ಪ್ರಯತ್ನದಲ್ಲಿ, ಹಾಗೆ ನಮ್ಮ ಭಾರತದ ಪ್ರತಿಷ್ಠಿತ ಕಬಡ್ಡಿ ತಂಡಗಳನ್ನ ಕರೆತ ಕರೆತರುವಂತ ಯತ್ನದಲ್ಲಿ ಮೈನಳ್ಳಿ ಪ್ರೋ ಇನ್ನೇನು ಕೆಲವೇ ದಿನಗಳಲ್ಲಿ ಅನೌನ್ಸ್ ಆಗಲಿದೆ.
ಹದಿನೈದು.
ತಾವೆಲ್ಲರೂ ಕೂಡ ಅಸ್ಲಾಂ ಇನಾಮ್ದಾರ್, ನವೀನ್ ಎಕ್ಸ್ಪ್ರೆಸ್ ಅವರನ್ನ ಕಣ್ತುಂಬಿಕೊಳ್ಬಹುದು.
ಅದ್ಭುತವಾದಂತಹ ಒಂದು ಬ್ಲಾಕ್.
ಸ್ಕೋರ್.
ಹದಿಮೂರು ಮೂರು, ಹತ್ತು ಅಂಕದ ಮುನ್ನಡೆಯಲ್ಲಿ team Black Mamba. Thirteen three. ದಾಳಿಯಲ್ಲಿ ವಿನೋದ್ ಬಾಗಲಕೋಟೆ. ಸಾಕಷ್ಟು ವೇಗದ ದಾಳಿ, ಒಳನುಗ್ಗಿ ಅಂಕಕ್ಕಾಗಿ ಪ್ರಯತ್ನ. ಹದಿಮೂರು ಮೂರು, ತರ್ಟಿ. ಉತ್ತಮವಾದಂತಹ tackle.
खाली बेकार रहना जाती आउट का
Third raid, it's a do or die.
उन्हें फंसा उन्हें
Team Black Mamba defence ವಿಭಾಗದಲ್ಲೂ ಕೂಡ ಅದ್ಭುತವಾದಂತಹ ಒಂದು ಟ್ಯಾಕಲ್ಗಳೊಂದಿಗೆ ತಂಡಕ್ಕೆ ಆಸರೆ ಆಗ್ತಾ ಇದ್ದಾರೆ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಜಾನು ಗೌಡ ಸೂಪರ್ ಟ್ಯಾಕಲ್ tyarshi thunders ತಂಡದ ಆಟಗಾರರಿಂದ. ಪ್ರೇಕ್ಷಕರಿಗೆ ಯಾರಿಗೋ ಬೆಳ್ಳುಳ್ಳಿ ಕಬಾಬ್ ಬೇಕಂತ ನೋಡಿ. ಹೇ ಪ್ರಭು, ಹೇ ಕ್ಯಾ ಹುವಾ? ಪ್ರಸಾದ್ ಬೈಂದು. ಆರು ಆಟಗಾರ ನಡುವೆ ಸಾಕಷ್ಟು ವೇಗದ ಒಂದು ಪಾದಗಳ ಚಲನೆ. ಈ ಬಾರಿ ರಾಕೇಶ್ ಬ್ಲಾಕ್ ಮಾಡುವಂತ ಪ್ರಯತ್ನ. Multiple raid point. Advance tackle mid line ಸನಿಹದಲ್ಲಿ. ಹದಿನಾಲ್ಕು ಏಳು.
उन्हें जाता देखो भी आउट का
ಮಧ್ಯದಾಳಿಯಲ್ಲಿ ವಿನೋದ್.
ಬೆಂಕಿ.
ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂರು ಆಟಗಾರ ನಡುವೆ ಸುಶೀಲ್ ಸಿದ್ದಿ. ಈ ಬಾರಿ ಅದ್ಭುತವಾದಂತಹ ಒಂದು ಟ್ಯಾಕಲ್. ಯೇ ಹೇ ಸೂಪರ್ ಟ್ಯಾಕಲ್. ಎಂತ ಹಿಡಿತ, ನಿಜವಾಗ್ಲೂ ಒಂದು ಅದ್ಭುತವಾದಂತಹ ಟ್ಯಾಕಲ್. ದಾಳಿಯಲ್ಲಿ ಮನು ಬ್ಯಾಡ್ಗೆ.
ಈ ಬಾರಿ ಒಂದ್ ಸ್ವಲ್ಪ ಗಡಿಬಿಡಿ ಮಾಡ್ಕೊಂಡ್ರು. ಮತ್ತೆ ದಾಳಿಯಲ್ಲಿ ಸುಶೀಲ್ ಸಿದ್ದಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂವರ ಡಿಫೆನ್ಸ್ ನಡುವೆ ಈ ಬಾರಿ ಹಿಂದಿನ ಟ್ಯಾಕಲ್ ನ ಒಂದು ಸೇಡಿನ ತೀರ್ಸ್ಕೊಳ್ತಾನ. ಎಸ್, ಯಶಸ್ವಿ ಆಗ್ತಾ ಇದ್ದಾನೆ ಸುಶೀಲ್ ಸಿದ್ದಿ. ಇದರೊಂದಿಗೆ ಟೂ ಪಾಯಿಂಟ್ ಪ್ರಾಮಾಣಿಕತೆಯೊಂದಿಗೆ ಕೂಡ ಒಪ್ಕೊಳ್ತಾ ಇದ್ದಾರೆ ಟೀಮ್ ಬ್ಲಾಕ್ ಮಾಂಬಾ ತಂಡದ ಆಟಗಾರರು. ಇದರೊಂದಿಗೆ ಪ್ರಥಮಾರ್ಧದ ಮುಕ್ತಾರು ಹದಿನಾಲ್ಕು. ಮತ್ತೆ ದಾಳಿಯಲ್ಲಿ ವಿನೋದ್ ಬಾಗಲಕೋಟೆ, ಬಾಗಲಕೋಟೆ ಎಕ್ಸ್ಪ್ರೆಸ್. ದುರ್ಗಾಂಬಿಕಾ ಫ್ರೆಂಡ್ಸ್ ಹೊಸಮಂಜು ತಂಡದ ಕ್ಯಾಪ್ಟನ್, ದುರ್ಗಾಂಬಿಕಾ ಫ್ರೆಂಡ್ಸ್ ಹೊಸಮಂಜು ತಂಡದ ಕ್ಯಾಪ್ಟನ್ ಉದಯ್ ಕಬ್ಗಾರ್. ಜೀವನ್ ಹೊಸಮಂಜು ಹಾಗೂ ಉದಯ್ ಕಬ್ಗಾರ್ ಎರಡು ತಂಡದ ಆಟಗಾರರು. ಆದಷ್ಟು ಬೇಗ ನಿಮ್ಮ ತಂಡವನ್ನ ಸಿದ್ಧ ಮಾಡಿ. ನೀವು ಲೇಟ್ ಆಗಿ ಬಂದ್ರೆ ಪಂದ್ಯದ ಸಮಯವನ್ನ ಕಡಿತಗೊಳಿಸಬೇಕಾಗುತ್ತೆ.
ರೈಡಿಂಗ್ ನಲ್ಲಿ ವಿನೋದ್, ಬಾಗಲಕೋಟೆ ಮೂಲದ ಆಟಗಾರ ವಿನೋದ್ ಅವರಿಂದ ದಾಳಿ. ಏಳು ಆಟಗಾರ ನಡುವೆ ಬೋನಸ್ ಕೂಡ ಅನ್ನದಂತ ಒಂದು ಸಂದರ್ಭದಲ್ಲಿ ಉತ್ತಮವಾದಂತಹ ಡಿಫೆನ್ಸ್ ನ ಮಧ್ಯ ಒಂದು ಅಂಕಕ್ಕಾಗಿ ಯಾವುದೇ ಅಂಕವಿಲ್ಲದೆ ಎಂಟಿ ರೇಡ್ ನೊಂದಿಗೆ ವಾಪಸತಿಯನ್ನು ಪಡ್ಕೊಂಡಿದ್ದಾರೆ. ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಡೆಡ್ ಡಬಲ್ ಸುಶೀಲ್.
ಹದಿನೇಳು ಹದಿನಾಲ್ಕು, ಮೂರು ಅಂಕದ ಮುನ್ನಡೆಯಲ್ಲಿ ಟೀಮ್ ಬ್ಲಾಕ್ ಮಾಂಬಾ. ಸುಶೀಲ್ ಸಿದ್ದಿ
ಒಂದು ಬಲಿಷ್ಠವಾದಂತಹ
ದಾಳಿಯಲ್ಲಿ ವಿನೋದ್ ಬಾಗಲಕೋಟೆ, ಬಾಗಲಕೋಟೆಯ ಎಕ್ಸ್ಪ್ರೆಸ್.
ಅತ್ಯದ್ಭುತವಾದಂತಹ Tackle.
Third raid ಹದಿನೇಳು ಹದಿನೈದು. Third raid, it's a do or die. ಮಾಡು ಇಲ್ಲವೇ ಮಡಿ. ಒಂದು ಅಂಕವನ್ನ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರ ನಡಿ. ಡಿಸೈಡ್ ರೈಡ್ ನಲ್ಲಿ ಸುಶೀಲ್ ಸಿದ್ದಿ, ಎಸ್ ಡಿ ಎಂ ನ ಪ್ರತಿಭೆ. ಆರು ಆಟಗಾರ ನಡುವೆ ಬೋನಸ್ ಕೂಡ ಆನ್ ಆಗಿದೆ. ಕವರ್ ಭಾಗದಲ್ಲಿದ್ದಂತಹ ಮನು ಅವರನ್ನು ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿರುವಂತಹ ಒಬ್ಬ ಪ್ರಮುಖ ಆಲ್ರೌಂಡರ್ ಆಟಗಾರನನ್ನ ಅಂಕಣದಿಂದ ಹೊರ ಕಳಿಸಿದ್ದಾರೆ. ಹದಿನೇಳು ಹದಿನಾರು. ಪ್ರೇಕ್ಷಕರೇ, ಕಬಡ್ಡಿಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು, ಯಾವಾಗ ಏನಾಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ.
ಒಂದು ಬೇಡವಾದಂತ
ನಿರ್ಣಾಯಕರ ತೀರ್ಮಾನಕ್ಕೆ ಆಟಗಾರ ಬದ್ಧರಾಗಿರ್ಬೇಕು. ವೇಟ್ ವೇಟ್, ಆಟಗಾರ ಹಿಂದಕ್ಕೆ ಹೋಗಿ. ಹತ್ತೊಂಬತ್ತು ಹತ್ತೊಂಬತ್ತು ಹದಿನಾರು, ಮೂರು ಅಂಕದ ಮುನ್ನಡೆಯಲ್ಲಿ ಟೀಮ್ ಬ್ಲ್ಯಾಕ್ ಮಾಂಬಾ. ಮತ್ತೊಂದು ಅದ್ಭುತವಾದಂತಹ ಟ್ಯಾಕಲ್. ರೈಟ್ ಕವರ್ ಇದ್ದಂತಹ ಆಟಗಾರ ಮನು ಬ್ಯಾಡ್ಗೆ ಹಾಗೂ ರಾಕೇಶ್ ಕೇಟಿ ಸಹ ಆಟಗಾರರಿಂದ ಒಂದು ಅದ್ಭುತವಾದಂತಹ ಟ್ಯಾಕಲ್. ಇಪ್ಪತ್ತು ಹದಿನಾರು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಟೀಮ್ ಬ್ಲ್ಯಾಕ್ ಮಾಂಬಾ. ಮತ್ತೆ ದಾಳಿಯಲ್ಲಿ ಬಾಗಲಕೋಟೆಯ ಎಕ್ಸ್ಪ್ರೆಸ್ ವಿನೋದ್ ಪ್ರಸಾದ್ ಒಂದು ಬೇಡವಾದಂತಹ ಹಿಡಿತಕ್ಕೆ ಮುಂದಾದ್ರು. ಜಯಶಾಲಿ ಆಗುವ ತಂಡ ಯಾವುದಾಗುತ್ತೆ ಎಂದು ಕಾದು ನೋಡಬೇಕಾಗಿದೆ. ಭಾರ್ಗವ್ ಒಂದು ಬೇಡವಾದಂತಹ ಹಿಡಿತಕ್ಕೆ ಮುಂದಾಗ್ತಾ ಇದ್ದಾರೆ. ಕಾರ್ನರ್ಗಳ ಒಂದು ಕಾಂಬಿನೇಷನ್ ಅಲ್ಲಿ ವರ್ಕ್ ಆಗ್ತಾ ಇಲ್ಲ. ಇಪ್ಪತ್ತ ಒಂದು ಹದಿನೆಂಟು, ಮೂರು ಅಂಕದ ಮುನ್ನಡೆಯಲ್ಲಿ ಟೀಮ್ ಬ್ಲ್ಯಾಕ್ ಮಾಂಬಾ. ಮುಂದಿನ ಪಂದ್ಯಕ್ಕಾಗಿ ಉದಯ್ ಕಬ್ಗರ್ ಹಾಗೂ ಜೀವನ್ ಹೊಸಮಂಜು ಎರಡು ತಂಡದ ಆಟಗಾರರು ಆದಷ್ಟು ಬೇಗ ಸಿದ್ಧರಾಗಿ. ಅದಾದ ನಂತರ ಕೊನೆಯ ಐದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಇಪ್ಪತ್ತೊಂದು ಹದಿನೆಂಟು. ಮುಂದಿನ ಮುಂದಿನ ಪಂದ್ಯ ಶ್ರೀ ದುರ್ಗಾಂಬಿಕಾ ಫ್ರೆಂಡ್ಸ್ ಹೊಸಮಂಜು ವಿರುದ್ಧ ಇಟ್ಗಿ ಟ್ರೇಡರ್ಸ್. ಅದಾದ ನಂತರದ ಪಂದ್ಯ ಶ್ರೀ ಮಾರಿಕಾಂಬಾ ಹಂಟರ್ಸ್ ಹಸವಂತೆ ವಿರುದ್ಧ Aliya traders Arendur.
ಈಗ ಇದೆಯಲ್ಲ ಹೊಡೆದ್ರು ಅಂದ್ರೆ.
Official time out. ಇಪ್ಪತ್ತೆರಡು ಹದಿನೆಂಟು, twenty two eighteen in favour of team Black Mamba.
ಎರಡು ತಂಡದ ನಾಯಕರೇ, ಕೊನೆಯ ನಾಲ್ಕು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಆಖರಿ ಚಾರ್ ಮಿನಿಟ್ ಕಾ ಖೇಲ್ ಅಭಿ ಬಾಕಿ ಹೈ. ಕಾರ್ತಿಕ್ ಅಲ್ಲಿ second man, second man, third raid, two or tie. ಮಾಡು ಇಲ್ಲವೇ ಮಡಿ. Third raid, it's a do or die. ಆಟಗಾರ ಗಮನಕ್ಕೆ, ನೀವು ಆರ್ಗ್ಯೂ ಮಾಡಿದ್ರೆ ನಿರ್ಣಾಯಕರ ತೀರ್ಮಾನಕ್ಕೆ ವಿರುದ್ಧವಾಗಿ. ಸುಶೀಲ್ ಸಿದ್ದಿ. ಇಪ್ಪತ್ತೆರಡು ಇಪ್ಪತ್ತು, ಟ್ವೆಂಟಿ ಟು ಟ್ವೆಂಟಿ, ಎರಡು ಅಂಕದ ಮುನ್ನಡೆಯಲ್ಲಿ. ಕಾರ್ಡ್ಗಳನ್ನು ನೀಡಿ. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಇಪ್ಪತ್ತೆರಡು ಇಪ್ಪತ್ತು. ದಾಳಿಯಲ್ಲಿ ಸುಶೀಲ್ ಸಿದ್ದಿ. ನಾಲ್ಕು ಆಟಗಾರ ನಡುವೆ. ಆಟಗಾರರು ನೀವು ಅನವಶ್ಯಕವಾಗಿ ಆರ್ಗ್ಯೂ ಮಾಡಬೇಡಿ. ಡಿಫೆನ್ಸ್ ವಿಭಾಗದಲ್ಲಿ ಮಿಸ್ಟೇಕ್. ಇಪ್ಪತ್ನಾಲ್ಕು ಇಪ್ಪತ್ತು, ಇಪ್ಪತ್ನಾಲ್ಕು ಇಪ್ಪತ್ತು, ನಾಲ್ಕು ಅಂಕದ ಮುನ್ನಡೆಯಲ್ಲಿ ಟೀಮ್ ಬ್ಲ್ಯಾಕ್ ಮಾಂಬಾ. ಎರಡು ತಂಡದ ನಾಯಕರೇ, ಕೊನೆ ಎರಡು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಇಪ್ಪತ್ನಾಲ್ಕು ಇಪ್ಪತ್ತು.
ಹ್ಮ್.
ಮತ್ತೆ ದಾಳಿಯಲ್ಲಿ ಸುಶೀಲ್ ಸಿದ್ದಿ. ಕಪ್ಪು ಯಾರು ಬೇಕಾದ್ರೂ ಹೊಡಿಲಿ, ನಾಟಿ ಕೋಳಿ ಹಾಗೂ ಫಾರಂ ಕೋಳಿ ಬಂಗಾರದ ಉಂಗುರ ಇದೆ ನೋಡಿ. ಉತ್ತಮವಾದಂತಹ ಟ್ಯಾಕಲ್ ಟೀಮ್ ಬ್ಲ್ಯಾಕ್ ಮಾಂಬಾ ತಂಡದ ಆಟಗಾರರಿಂದ. ಮತ್ತೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಟ್ವೆಂಟಿ ಫೈವ್ ಟ್ವೆಂಟಿ, ಮೂರು ಆಟಗಾರ ನಡುವೆ ದಾಳಿಯಲ್ಲಿ ವಿನೋದ್ ಬಾಗಲಕೋಟೆ.
ಉತ್ತರ ಕರ್ನಾಟಕದ ಆಟಗಾರ. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಇಪ್ಪತ್ತೈದು ಇಪ್ಪತ್ತು. ಸ್ಪ್ರೇ ನೀಡಿ. ಸ್ಪ್ರೇ ಯಾರ ಹತ್ರ ಇದೆ ದಯವಿಟ್ಟು ಅಂಕಣಕ್ಕೆ ನೀ- ಆಟಗಾರ ನೀಡಬೇಕಂತ ಕೇಳ್ಕೊಳ್ತಾ ಇದ್ದಾವೆ. ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. Third raid, it's a do or die. ಮಾಡು ಇಲ್ಲವೇ ಮಡಿ, ಕರೋ ಯಾ ಮರೋ. ಇಪ್ಪತ್ತೈದು ಇಪ್ಪತ್ತೊಂದು. Third raid, do or die. ಇಪ್ಪತ್ತಾರು ಇಪ್ಪತ್ತೊಂದು.
ಮುಂದಿನ ಪಂದ್ಯಕ್ಕಾಗಿ ದುರ್ಗಾಂಬ ಫ್ರೆಂಡ್ಸ್ ಹೊಸಮಂಜು ವರ್ಸಸ್ ಇಟ್ಕಿ ಟ್ರೇಡರ್ಸ್ ಒಂದು ನಿಮಿಷಗಳ ಒಳಗಾಗಿ ಅಂಕಣದ ಒಳಗಡೆ ಆಗಮಿಸಬೇಕು. ಈ ಒಂದು ಪಂದ್ಯಾವಳಿಯಲ್ಲಿ black mambas ತಂಡ ವಿಜಯಶಾಲಿಯಾಗಿದೆ. ಎರಡು ತಂಡಗಳು ಕೂಡ ಉತ್ತಮವಾದಂತಹ ಪ್ರದರ್ಶನವನ್ನ ತೋರಿದ್ದಾರೆ. ಮುಂದಿನ ಪಂದ್ಯಕ್ಕಾಗಿ ಇಟ್ಕಿ ಟ್ರೇಡರ್ಸ್ ವರ್ಸಸ್ ದುರ್ಗಾಂಬ ಫ್ರೆಂಡ್ಸ್ ಹೊಸಮಂಜು.